ಮಂಗಳೂರಿನಲ್ಲಿ ನಡೆದ ಹಿಂದೂ ಕಾರ್ಯಕರ್ತ ಸುಹಾಸ್ ಶೆಟ್ಟಿ ಹತ್ಯೆಯನ್ನು ಖಂಡಿಸಿ ಬಿಜೆಪಿ ಬೀದರ್ ನಗರ ಘಟಕ ವತಿಯಿಂದ ಟೈರ್ ಸುಡುವ ಮೂಲಕ ಮೈಲೂರ್ ಕ್ರಾಸ್ ಬಳಿ ಪ್ರತಿಭಟನೆ ಮಾಡಲಾಯಿತು.
ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ತೊಲಗಲಿ, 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 ತೊಲಗಲಿ! ಜಿಹಾದಿಗಳ ಅಟ್ಟಹಾಸಕ್ಕೆ, ಜಿಹಾದಿಗಳ ಅಟ್ಟಹಾಸಕ್ಕೆ! ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ! ಭಾರತ್ ಮಾತಾ ಕಿ! ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ! ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ! ಜಿಹಾದಿಗಳ ಅಟ್ಟಹಾಸಕ್ಕೆ! ತೊಲಗಲಿ, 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 ತೊಲಗಲಿ! ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ! ಹಿಂದೂ ವಿರೋಧಿ.
ಕಾರ್ಮಿಕ ಸಚಿವರಾದ ಸಂತೋಷ್ ಲಾಡ್ ಅವರು ಭಾಷಣ ಮಾಡುವುದನ್ನು ಕಮ್ಮಿ ಮಾಡಿ ತಮ್ಮ ಇಲಾಖೆಯ ಕಾರ್ಮಿಕರ ಕಲ್ಯಾಣದ ಕಡೆಗೆ ಗಮನ ಹರಿಸಬೇಕು ಎಂದು ಮಾಜಿ ಸಚಿವರು, ಜೆಡಿಎಸ್ ಪಕ್ಷದ ಹಿರಿಯ ನಾಯಕರಾಗಿರುವ ಬಂಡೆಪ್ಪ ಕಾಶೆಂಪುರ ಅವರು ಆಗ್ರಹಿಸಿದರು. ಕರುನಾಡ ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕರ ಹಾಗೂ ಗಿಲಾವ್ ಕಾರ್ಮಿಕರ ಸಂಘ Bidar, Indian Concrete Institute CRIND Bidar ಸಂಘ ಸಂಸ್ಥೆಗಳ ಸಂಯುಕ್ತಾಶ್ರಯದಲ್ಲಿ ಬೀದರ್ ನಗರದ ಮಯೂರ ಕನ್ವೆನ್ಷನ್ ಹಾಲ್ನಲ್ಲಿ ಗುರುವಾರ ನಡೆದ ವಿಶ್ವ ಕಾರ್ಮಿಕರ ದಿನಾಚರಣೆಯ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಕಾರ್ಮಿಕರಿಗೆ ಕಾರ್ಮಿಕರಿಗೆ ಶುಭ ಕೋರಿ ಅವರು ಮಾತನಾಡಿದರು. ಸಂತೋಷ್ ಲಾಡ್ ಅವರು ಯುವಕರಿದ್ದಾರೆ. ಯುವ ಸಚಿವರಾಗಿರುವ ಅವರು ರಾಜ್ಯ ಮತ್ತು ಅವರ ಇಲಾಖೆಯನ್ನು ನೋಡಿಕೊಂಡ್ರೆ ಒಳ್ಳೆಯದು. ಕೇಂದ್ರ ಮತ್ತು ಮೋದಿಯವರ ಬಗ್ಗೆ ಬೇರೆಯವರು ಚಿಂತೆ ಮಾಡಲಿ, ಬಟ್ ಲಾಡ್ ಅವರು ಚಿಂತೆ ಮಾಡುವುದು ಬೇಕಾಗಿಲ್ಲ. ಇತ್ತೀಚಿನ ದಿನಗಳಲ್ಲಿ ಸಂತೋಷ್ ಲಾಡ್ ಅವರು ತಮ್ಮ ಇಲಾಖೆಯ ಬಗ್ಗೆ ಮಾತಾಡ್ತಿಲ್ಲ. ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ವಿಷಯಗಳ ಬಗ್ಗೆ ಮಾತಾಡ್ತಿದ್ದಾರೆ. ಲಾಡ್ ಅವರು ರಾಜ್ಯದಲ್ಲಿ ಮಾಡಬೇಕಾಗಿರುವ ಕೆಲಸ ಬಹಳಷ್ಟು ಇದೆ. ಬೇರೆ ಬೇರೆ ರಾಜ್ಯಗಳಿಗಿಂತ ನಮ್ಮ ರಾಜ್ಯದಲ್ಲಿ ಕಾರ್ಮಿಕರಿಗೆ ಒಳ್ಳೆಯ ಯೋಜನೆ, ಸೌಲಭ್ಯ ನೀಡಿದ್ದೀವಿ ಎಂಬ ಒಳ್ಳೆಯ ಉದಾಹರಣೆ ಅವರಿಗಾಗಲಿ. ಸಂತೋಷ್ ಲಾಡ್ ಅವರು ನನ್ನ ಸ್ನೇಹಿತರಾಗಿರುವುದರಿಂದ ನಾನು ಅವರಿಗೆ ಈ ಮಾತುಗಳನ್ನು ಹೇಳ್ತಿದ್ದೀನಿ ಎಂದು ಮಾಜಿ ಸಚಿವ ಬಂಡೆಪ್ಪ ಕಾಶೆಂಪುರ ಅವರು ತಿಳಿಸಿದರು.
ಇವತ್ತ ಇಡೀ ವಿಶ್ವದಲ್ಲಿ ಎಲ್ಲ ದೇಶಕ್ಕಿಂತ ದೊಡ್ಡ ಹಬ್ಬನೂ ಅನ್ಬೋದು, ಆಮೇಲೆ ಎಲ್ಲ ದೇಶಗಳಲ್ಲಿ ಒಂದೇ ದಿನ ಯಾವ್ದಾರ ಚುಟ್ಟಿ ಇದ್ರೆ ಅದು ಮೇ ಫಸ್ಟು ವಿಶ್ವ ಕಾರ್ಮಿಕರ ದಿನಾಚರಣೆ. ಎಲ್ಲರೂ ಒಂದ್ ಹಬ್ಬ ಒಂದ್ ಕಡೆ ಇದ್ರೆ ಇನ್ನೊಂದ್ ಹಬ್ಬ ಇನ್ನೊಂದ್ ಕಡೆ ಇರ್ತಾವ, ಒಂದ್ ಚುಟ್ಟಿ ಇನ್ನೊಂದ್ ಕಡೆ ಇದ್ರೆ ಇನ್ನೊಂದ್ ಕಡೆ ಚುಟ್ಟಿ ಇನ್ನೊಂದ್ ಕಡೆ ಇರ್ತಾವ. ಆಮೇಲೆ ಕಾರ್ಮಿಕರದು ಇಷ್ಟು ಇಂಪಾರ್ಟೆನ್ಸ್ ಇದೆ, ಯಾಕಂದ್ರೆ ಮಾಲಕರು ಬೇರೆ, ಕಾರ್ಮಿಕರು ಬೇರೆ. ಎಲ್ಲ ದಿಶೆದಲ್ಲಿ, ಎಲ್ಲ ವರ್ಗದಲ್ಲಿ. ಈಗ ನೋಡ್ರಿ, ಇಲ್ಲಿ ಕಾಂಕ್ರೀಟ್ ಅಸೋಸಿಯೇಷನ್ ಇದೆ, ಗಿಲವ ಅಸೋಸಿಯೇಷನ್ ಇದೆ, ಇನ್ನು ಹಲವಾರು ಅಸೋಸಿಯೇಷನ್ಗಳೆಲ್ಲ ಇರ್ತಾವ. ಅದು ಅಂತಾರಲ್ಲ, ಕಲ್ಲು ಎಂಥದಿದ್ರು ಕೆತ್ತಣಿಕೆ ಮಾಡವ ಕಾರ್ಮಿಕ ಏನದಲ್ಲ, ಅದು ಇಂಪಾರ್ಟೆಂಟು. ಹಾಗಾಗಿ ಇವತ್ತ ಇಂಥ ಒಂದು ವರ್ಗದಲ್ಲಿ ಮತ್ತು ಸರ್ಕಾರಗಳು ನಾನು ನೋಡಿದ್ದೀನಿ, ತಮ್ಮ ಹೆಸರ ಮೇಲೆ ಸಾಕಷ್ಟು ಡಿಪಾರ್ಟ್ಮೆಂಟ್ದಲ್ಲಿ ಸೆಸ್ ಕಲೆಕ್ಟ್ ಆಗುತ್ತೆ. ಏನು ಅವಶ್ಯಕತೆ, ಸೆಸ್ ಕಲೆಕ್ಟ್ ಆಗುತ್ತೆ. ಅದು ಜಮಾ ಆಗಿದ್ದ ಖರ್ಚ, ಅವರ ದುಡ್ಡು ರಾಜ್ಯ ಸರ್ಕಾರದಾಗಲಿ ಕೇಂದ್ರ ಸರ್ಕಾರದಲ್ಲಾಗಲಿ ಅದರ ಬಡ್ಡಿ ಮ್ಯಾಗ ಇಲಾಖೆ ನಡೀತಾ ಇದೆ. ಅಷ್ಟು ದೊಡ್ಡ ಬಜೆಟ್ ಏನದಲ್ಲ ಆ ಡಿಪಾರ್ಟ್ಮೆಂಟ್, ಕಾರ್ಮಿಕರ ಡಿಪಾರ್ಟ್ಮೆಂಟ್ದಾಗ ಅದಾವ. ನಾನು ಎಷ್ಟೋ ಸಲ ಹೇಳಿದ್ದೀನಿ. ಅಷ್ಟೇ ಅಲ್ಲ, ಇವತ್ತು ಏನು ಸವಲತ್ತುಗಳು ಕಾರ್ಮಿಕರಿಗೆ ನಾವು ಮದಿ ಮಾಡ್ಕೊಳಕ್ ದುಡ್ಡು ಕೊಡ್ಲತ್ತಿದ್ದೇವಿ, ಅಥವಾ ಇನ್ನೊಂದು ಕೊಡ್ಲತ್ತೀವಿ, ಸ್ಕೂಲ್ ಕೊಡ್ಲತ್ತೀವಿ, ಕಾಲೇಜ್ ಕೊಡ್ಲತ್ತೀವಿ, ಎಲ್ಲ ಅವ್ರ ಹೆಸರು ಮ್ಯಾಗ ಏನು ಕಲೆಕ್ಟ್ ಮಾಡಿ ದುಡ್ಡಿದೆ ಅದು ಬೇರೆ ಎಲ್ಲಿ ಯೂಸ್ ಮಾಡಲ್ದಪ್ಲೆ ಪ್ಯೂರ್ಲಿ ಕಾರ್ಮಿಕರ ಕಲ್ಯಾಣಕ್ಕೋಸ್ಕರ ಯೂಸ್ ಮಾಡಬೇಕು ಅಂತೇಳಿ ನಾ ಬಹಳಷ್ಟು ಸಲ ಹೇಳಿದ್ದೀನಿ. ಗೊತ್ತೇನು? ಸಾವಿರಾರು ಕೋಟಿ ಇದೆ, ಸಾವಿರಾರು ಕೋಟಿ ಆ ನಿಧಿ. ಹಾಗಾಗಿ ದುಡಿಯ ಕೈಗಳು, ನಾನು ಯಾವಾಗೂ ಹೇಳ್ತಾ ಇರ್ತೇನೆ, ಕಾರ್ಮಿಕರು ಇವತ್ತ ಅವರ ಒಂದು ಎಷ್ಟೋ ಕಡೆ ಏನಾಗಿದೆ, ಈಗ ಹೊಸ ಹೊಸ ಟೆಕ್ನಾಲಜಿ ಬಂದು ಹೊಸ ಹೊಸ ಇದು ಬಂದು ಹತ್ತು ದಿನ ಆಗೋ ಕೆಲಸ ಒಂದ್ ದಿನದಾಗ ಆಗ್ಲತ್ತದ.
ಎಷ್ಟೋ ಹೊಡೆತನೂ ಬೀಳ್ತಾ ಇದೆ ಕಾರ್ಮಿಕ ವರ್ಗಕ್ಕೆ. ಅದರ ಅಲ್ಟರ್ನೇಟಿವ್ ಆಗಿ ಸರ್ಕಾರಗಳು ಮತ್ತೆ ಕ್ರಿಯೇಟ್ ಮಾಡಬೇಕು, ಜಾಬರ ಕ್ರಿಯೇಟ್ ಮಾಡಬೇಕು, ಟೆಕ್ನಾಲಜಿ ಸಹಾಯ ಮಾಡಬೇಕು. ಯಾಕಂದ್ರೆ ಮೊದಲೆಲ್ಲ ನಾವು ಒಂದು ರೂಮ್ ಪೇಂಟ್ ಹೊಡಿಬೇಕಾಯ್ತು ಅಂದ್ರ ಸುಮಾರು ಎರಡು ಮೂರು ದಿನ.
ಕಳೆದ ರಾತ್ರಿ ಹಿಂದೂ ಕಾರ್ಯಕರ್ತ ಸುಹಾಸ್ ಶೆಟ್ಟಿಯನ್ನು ದುಷ್ಕರ್ಮಿಗಳು ಮಾರಕಾಸ್ತ್ರಗಳಿಂದ ಕೊಚ್ಚಿ ಬರ್ಬರವಾಗಿ ಹತ್ಯೆ ಮಾಡಿದರು. ಇಂದು ಕಾರ್ ಕಾರಂಜದಲ್ಲಿ ಸುಹಾಸ್ ಶೆಟ್ಟಿ ಅಂತ್ಯಕ್ರಿಯೆ ನಡೆಸಿದ್ದು, ಬಿಜೆಪಿ ನಾಯಕರಾದ ಬಿವೈ ವಿಜಯೇಂದ್ರ, ವಿಪಕ್ಷ ನಾಯಕ ಆರ್ ಅಶೋಕ್ ಮತ್ತು ಸಿಟಿ ರವಿ ಸೇರಿದಂತೆ ಹಲವರು ಭಾಗಿಯಾಗಿದ್ದರು. ಅಂತ್ಯಕ್ರಿಯೆಗೂ ಮುನ್ನ ಅಂತಿಮ ಯಾತ್ರೆಯನ್ನು ನಡೆಸಲಾಯಿತು. ಮಂಗಳೂರಿನ ಆಸ್ಪತ್ರೆಯಿಂದ ಕಾರಂಜದವರೆಗೆ ನಡೆದ ಅಂತಿಮ ಯಾತ್ರೆಯಲ್ಲಿ ಸಾವಿರಾರು ಕಾರ್ಯಕರ್ತರು ಭಾಗವಹಿಸಿದ್ದು, ದಾರಿಯುದ್ದಕ್ಕೂ ಹಿಂದೂ ಸಂಘಟನೆ ಕಾರ್ಯಕರ್ತರು ಪುಷ್ಪನಮನ ಸಲ್ಲಿಸಿದರು. ಸುಹಾಸ್ ಹತ್ಯೆ ಪ್ರಕರಣವು ರಾಷ್ಟ್ರೀಯ ತನಿಖಾ ಸಂಸ್ಥೆಯಿಂದ ತನಿಖೆ ಆಗಬೇಕು. ಸರ್ಕಾರಕ್ಕೆ ಮನುಷ್ಯತ್ವ ಇದ್ದರೆ ಈ ಬಡ ಕುಟುಂಬಕ್ಕೆ ಪರಿಹಾರ ಘೋಷಣೆ ಮಾಡಬೇಕು ಎಂದು ಒತ್ತಾಯಿಸಿದ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ, ಬಿಜೆಪಿ ಪಕ್ಷದ ಪರವಾಗಿ ಸುಹಾಸ್ ಕುಟುಂಬಕ್ಕೆ ಇಪ್ಪತ್ತೈದು ಲಕ್ಷ ರೂಪಾಯಿ ಪರಿಹಾರ ನೀಡುವುದಾಗಿ ತಿಳಿಸಿದರು. ಹಾಸನ ಜಿಲ್ಲೆಯ ಹೊಳೆನರಸೀಪುರದಲ್ಲಿ ನಡೆದ ಬಸವ ಜಯಂತಿ ಹಾಗೂ ಡಾಕ್ಟರ್ ಶ್ರೀ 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 ಶಿವಕುಮಾರ ಸ್ವಾ ಮಹಾಸ್ವಾಮೀಜಿಯವರ ಜಯಂತಿ ಉತ್ಸವದಲ್ಲಿ ಸಚಿವ ಈಶ್ವರ್ ಖಂಡ್ರೆ ಭಾಗವಹಿಸಿ ಮಾತನಾಡಿದರು. ಜಗಜ್ಯೋತಿ ಬಸವೇಶ್ವರರು ಹಾಗೂ ಶಿವಕುಮಾರ ಸ್ವಾಮೀಜಿಯವರಂತಹ ಮಹಾಪುರುಷರ ಆದರ್ಶ ಜೀವನ ಇಂದಿನ ಪೀಳಿಗೆಗೆ ಚೈತನ್ಯ ತುಂಬುವ ಶಕ್ತಿ ನೀಡುತ್ತದೆ. ಬಸವಣ್ಣನವರು ಹನ್ನೆರಡನೇ ಶತಮಾನದಲ್ಲಿ ಹಾಗೂ ಶಿವಕುಮಾರ ಸ್ವಾಮೀಜಿಗಳು ಇಪ್ಪತ್ತನೇ ಶತಮಾನದಲ್ಲಿ ಸಮಾಜದಲ್ಲಿ ಸಮಾನತೆಯ ಬೆಳಕನ್ನು ಹಬ್ಬಿದ ಮಹಾಪುರುಷರು. ಇವರ ಆದರ್ಶಗಳನ್ನು ಆಚರಿಸುವ ಮೂಲಕ ನಾವೆಲ್ಲರೂ ಸಾಮಾಜಿಕ ಸಾಮರಸ್ಯವನ್ನು ಹೆಚ್ಚಿಸಬೇಕಿದೆ ಎಂದು ಖಂಡ್ರೆ ತಿಳಿಸಿದರು.